Hi guys, welcome welcome back to Shruti ಗೌಡರ ಮನೆ.
Vlogs.
ಎಲ್ಲರೂ ಹೇಗಿದ್ದೀರಾ?
ಇವತ್ತು ಸ್ಯಾಟರ್ಡೆ, ನಮ್ಮ ಸ್ಕೂಲು ರಜಾ ಕೊಟ್ಟಿದ್ದಾರೆ. ನಾಳೆ ನಮ್ಮ ಸ್ಕೂಲು ಇನಾಗ್ರೇಷನ್.
ನಿಮಗೆ ಗೊತ್ತಾ? ಹೇಳಿದ್ರೆ ನಿಂಗೆ ಅವರು? ಅದು ಆ್ಯಕ್ಚುಲಿ ಮಗನಿಗೆ ರಜಾ ಇದೆ. ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ.
ಮಾರ್ನಿಂಗ್ ಅಲ್ಲ, morning of eleven to thirty five.
So vlog start ಮಾಡ್ತಾ ಇದೀನಿ, ತೆಗಿಡೋರು. ಸೊ ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಅಂತ ನೋಡೋಣ. ಮಗನಿಗೆ ಪ್ರಾಜೆಕ್ಟ್ ವರ್ಕ್ ಇದೆ, ಸೈನ್ಸ್ ಎಕ್ಸಿಬಿಷನ್ ನಡೀತಿದೆ ಸ್ಕೂಲಲ್ಲಿ. ಸೊ ಅವನಿಗೆ ಫಾರ್ಮಿಂಗ್ದು ಕೊಟ್ಟಿದ್ದಾರೆ, ಸೊ ಅದನ್ನ ಮಾಡಬೇಕು. ಎಷ್ಟು ಹಿಂಸೆ ಅಂದರೆ ನನಗೆ ವಾಟರ್ ಫೌಂಟೇನ್ದು ಆ್ಯಕ್ಚುಲಿ ನಮ್ಮ ಮನೇಲಿ ಇತ್ತು ಒಂದು, ಮಾಡಿದರು, ಅದನ್ನೇ ಇತ್ತು, ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಇದ್ದಿದ್ದು. ಸಡನ್ನಾಗಿ ಹಿಂದಿಗೆ ಚೇಂಜ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸಾಹೇಬ್ರು, ನಾವು ಅವ್ನಿಗೆ ಹಿಂದಿ ಅಂದರೆ ತುಂಬ ಪ್ರೀತಿ ಜಾಸ್ತಿ, ನಾನು ಮಾಡೋದಿಲ್ಲ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ, ನನಗೆ ಹೇಳೇ ಇಲ್ಲ. ಮತ್ತು ನನಗೆ ಗೊತ್ತಾದ್ಮೇಲೆ ನಾನು ಬೈದೆ, ಏನಕ್ಕೆ ಬೇಡ ಅಂದೆ, ಹಿಂದಿ ಕಷ್ಟ ಅಂತಂಗೆ ಇದ್ರೆ ಯಾವಾಗ ಕಲಿತೀಯಾ ಅಂತ. ಸೊ ಇವಾಗ ಕೊಟ್ಟಿದ್ದಾರೆ, ನಿನ್ನೆ ಡಿಸೈಡ್ ಆಗಿದೆ. ಸೊ ನಾನು ಟ್ಯೂಸ್ಡೇ ಪ್ರಾಜೆಕ್ಟ್ ಕೊಡಬೇಕು. ಸೊ ಅದಕ್ಕೆ ಒಂದಷ್ಟೆಲ್ಲ ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ತೊಗೊಂಬರೋಣ ಶಾಪ್ಗೆ ಹೋಗಿ ಅಂದ್ಬಿಟ್ಟು ಹೊರಡ್ತಾ ಇದೀವಿ. ಅವನಿಗೆ ರಜಾ ಕೊಟ್ಟಿದ್ದಾರೆ, ಏನೋ ಇವತ್ತು ಸ್ಯಾಟರ್ಡೆ ಅಂತ. ಬನ್ನಿ ಹೋಗೋಣ. ಹೋಗಿ ನಮ್ಮ ಶಾಪಲ್ಲೇ ಸಿಗುತ್ತೆ ಒಂದಷ್ಟೆಲ್ಲ ಐಟಮ್ಸು, ಅದನ್ನೆಲ್ಲ ತೊಗೊಂಡು ಇನ್ನೇನಾದರೂ ಬೇಕಂದರೆ ಬೇರೆ ಕಡೆ ತೊಗೊಂಡು ಬರೋಣ ಅಂತ. ಮಾಡಲ್ಸ್ ನೋಡಿದ್ದೀನಿ, ಎಲ್ಲ ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಮಾಡ್ತಾರೆ, ನನಗೇನು ಹಾಗೆ ಏನು ಗೊತ್ತಿಲ್ಲ, ಎಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡೆ ನಾನು ಮಾಡ್ತಾರೋ ಅಂಥದ್ದು. ಸೊ ನೋಡಿದ್ದೀನಿ ಒಂದಷ್ಟು ಮಾಡೆಲ್ಸ್ನ, ಏನೇನೆಲ್ಲ ಮಾಡಬೇಕು ಏನು ಅನ್ನೋದನ್ನ. ಸೊ ಅದನ್ನೆಲ್ಲ ಇವತ್ತು ಮಾಡೋಣ ಬನ್ನಿ, ಹೇಗಾಗುತ್ತೆ ರೀ ನೋಡೋಣ.
ವೀವ್ ಅಲ್ಲ, ವೀಕ್ ವೀಕ್ ಅಂತ ಡೇ.
ಡೋರ್ ಹಾಕು.
ಮಾಡ್ರನ್
ಇನಾಗ್ರೇಷನ್ ಹೌದು, ಏನೋ ಮಾಡ್ತಿದ್ದಾರೆ ಎಲ್ಲ
ಗ್ಲೂ
ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮ ಪ್ರಾಜೆಕ್ಟ್ ಬಗ್ಗೆ.
ನೋಡಿ, ಗ್ಲೂ ಸ್ಟಿಕ್ಸ್ ನೋಡ್ಸಮ್ಮ, glue sticks, ice cream ice cream sticks,
ಇದು glue sticks, ಇದು ice cream sticks.
black pepper,
ಇದೇನಕ್ಕೆ
ಇದು ಪೇಂಟು.
ಇದಿರ್ಬೇಕಲ್ಲ ಚಿನಿ,
ಇಲ್ಲ, ಇದು ಪೇಂಟು,
ಚಿಕ್ಕದಿಲ್ವಾ ಗ್ಲೂ ಗನ್ನು?
ಇದು ಗ್ರಾಸು.
ಗ್ರಾಸ್ ಇದೆ ಅಲ್ಲ ಮನೆಯಲ್ಲಿ,
ಮೇಲೆ ಗಿಡಗಳಿಗೆ
ಹಸು ಬೇಕು.
ಐತೆ ಗಮ್ಮು,
ಓಹೋ, ಎಲ್ಲ ರೆಡಿ ಆಗ್ಬಿಟ್ಟಿದೆ.
ಆಮೇಲೆ ಗ್ರಾಸಸ್.
ಕಲರ್ ಕಲರ್ ಗ್ರಾಸ್ ಏನಕ್ಕೆ? ಕೀಳ್ಬೇಡ ಕೀಳ್ಬೇಡ ಕೊಡ್ ನೀನು.
ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಸ್ವಲ್ಪ ಗ್ರಾಸಸ್, ಇನ್ನೊಂದು ಗ್ರಾಸ್, ಇನ್ನೂ ಒಂದು ಗ್ರಾಸ್, ಇನ್ನೂ ಒಂದು ಗ್ರಾಸ್, ಇನ್ನೂ ಜಾಸ್ತಿ ಗ್ರಾಸ್.
ಏನಿದು ಇಷ್ಟೊಂದು ಅನಿಮಲ್ಸ್ ದೊಡ್ಡದ್ ಬೇಕು ಹಸು.
ಅನಿಮಲ್ಸ್ ಬೇಕಪ್ಪ, ಬರ್ಡ್ಸ್ ಬೇಕು.
ಇದೇನು ಗ್ರಾಸೇ ಬೇಡ ಇಷ್ಟು, ಇದೆಲ್ಲ ಬೇಡ ತಗೋ. ಆಚೆ ಇಟ್ಬಿಡು, ಇದು ಎತ್ತಿಟ್ಕೋತಾರ ಪಪ್ಪ.
ಈಗ ಬಂದ್ವಿ, ಜೇನುಹುಳ ಬಂದ್ಬಿಡಿ. ಐಟಮ್ ಎಲ್ಲ ತೊಗೊಂಡು ಬಂದ್ವಿ. ನಮ್ಮ ಶಾಪಲ್ಲೆಲ್ಲ ತೊಗೊಂಡು ಒಂದೆರಡು ಹಸು ಬೇಕಿತ್ತು. ಚಿಕ್ಕ ಚಿಕ್ಕದು ಇತ್ತು ಶಾಪಲ್ಲಿ, ದೊಡ್ಡದು ಬೇಕಿತ್ತು, ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಬೇರೆ ಶಾಪ್ ಹೋಗಿ ಒಂದೆರಡು ಹಸುನ ತೊಗೊಂಡು ಬಂದೆ. ಎಲ್ಲ ಸಿಕ್ತು ಶಾಪಲ್ಲೇ.
ಹಸು ನಿಜವಾದ್ದಲ್ಲ,
ನನಗೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಸೊ ಅದನ್ನು ಎತ್ಕೊಂಡು ಬಂದಿದ್ದಷ್ಟೇ.
ಹಸು ನಿಜವಾದ್ದಲ್ಲ ಫ್ರೆಂಡ್.
ಹಾಂ, ನಿಜವಾದ ಹಸು ಕಳಿಸ್ತೀನಿ. ಈಗ
ಮಮ್ಮಿ, ನನ್ನ
ಪ್ರಾಜೆಕ್ಟ್ ವರ್ಕ್ ಸ್ಟಾರ್ಟ್ ಮಾಡೋದು ಟ್ವೆಲ್ ತರ್ಟಿ, ಒನ್ ಅವರ್ ಹೋಗಿದ್ವಿ. ಏನು ತೊಗೊಂಡಿಲ್ಲ, ಅವ್ರು ತೆಗ್ದಿಟ್ಟಿದ್ದಿಂದ ಎತ್ಕೊಂಡಿದ್ದೆ, ಒಂದೆರಡು ಐಟಮ್ ಎತ್ಕೊಂಬಂದಿದ್ದು ಅಷ್ಟೇ.
ಎರಡು ಐಟಮ್ ಎತ್ಕೊಂಡೋಗಿ ಒನ್ ಅವರ್.
ನಮ್ಮ ಮನೆಗೆ ಹತ್ತಷ್ಟೆಲ್ಲ ಸುಸ್ತಾಗ್ಬಿಡುತ್ತೆ.
ಅದಕ್ಕೆ ಲಿಫ್ಟ್
ಬೇಕು ಲಿಫ್ಟು. ವಯಸ್ಸಾಯ್ತಲ್ಲ ನಿಂಗೆ, ವಯಸ್ಸಾಯ್ತು ಅವ್ನಿಗೆ. ಲಿಫ್ಟ್ ಇಲ್ಲ ಅಂದರೆ ಕೆಲಸ ಆಗಲ್ಲ ಅಲ್ಲ ಮಗನೇ. ಸೊ ಬನ್ನಿ, ಡ್ರೆಸ್ ಚೇಂಜ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಇಲ್ಲಿ ಶಾಪಿಂದ ಬಂದಿದ ತಕ್ಷಣ ಸ್ಟಾರ್ಟ್ ಮಾಡಿದ್ದೀನಿ ವರ್ಕ್ ಮಾಡೋಕ್ಕೆ. ನಾನಿಲ್ಲಿ ಒಂದು ಕಾರ್ಡ್ಬೋರ್ಡ್ ಶೀಟನ್ನು ತೊಗೊಂಡಿದ್ದೀನಿ ಫಸ್ಟ್. ಅಂದರೆ ಹುಡ್ದು ಶೀಟ್ ಬರುತ್ತಲ್ಲ ಅದು, ಥರ್ಮಾಕೋಲೆಲ್ಲ ಯೂಸ್ ಮಾಡಬಾರ್ದು ಅಂತ ಫಸ್ಟೇ ರೂಲ್ಸ್ ಆಗಿತ್ತು ಸ್ಕೂಲಿಂದನೇ, ಥರ್ಮಾಕೋಲ್ ಯೂಸ್ ಮಾಡಬಾರ್ದು ಅಂತ. ಅದಕ್ಕೆ ಒಂದು ಹಸುದು ಶೆಡ್ ಮಾಡ್ಕೊಬಿಡೋಣ ಫಸ್ಟು. ಹಸು ಶೆಡ್ಡು ಮತ್ತು ಮೇಕೆ ಕುರಿ ಶೆಡ್ ಬರುತ್ತಲ್ಲ, ಆ ಥರ ಶೆಡ್ಡೆಲ್ಲ ಮಾಡ್ಕೊಂಡು ಇಟ್ಕೊಬಿಡೋಣ, ಆಮೇಲೆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಣ ಅಂತ. ಅಂದರೆ ಈ ತರಕಾರಿ ಎಲ್ಲ ಬೆಳೆಯೋದೊಂದು ಫಾರ್ಮ್ ಆದರೆ, ಈ ಥರ ಕಮರ್ಷಿಯಲ್ ಫಾರ್ಮ್ ಅಂದರೆ ಹಸುಗಳ ಹಾಲಿಂದ ಕುರಿ ಸಾಕಾಣಿಕೆ ಈ ರೀತಿ ಇದು ಒಂದು ಫಾರ್ಮಿಂಗ್ ಮೆಥಡ್ ಅಲ್ವಾ, ಅದಕ್ಕೋಸ್ಕರ ಅಂದ್ಬಿಟ್ಟು ಇಲ್ಲಿ ಹಸುದು ಶೆಡ್ ಮಾಡ್ಕೋತಾ ಇದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಇದು. ಆ್ಯಕ್ಚುಲಿ ಏನು ಮೇಲೆ ಯೂಸ್ ಮಾಡ್ತೇನೆ ಇದು ಪೊರ್ಕೆ, ಹಳೇದು ಪೊರ್ಕೆ ಬರುತ್ತಲ್ಲ ಅದನ್ನು ಅದ್ರದ್ದು ಕಡ್ಡಿ ಎಲ್ಲ ತೊಗೊಂಡು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಶೆಡ್ ಅಂತಲೇ ಹೇಳ್ಬೋದು. ನಿಮಗೆ ಫೈನಲ್ ಆದಮೇಲೆ ತೋರಿಸ್ತೀನಿ ಹೇಗೆ ಬಂದಿತ್ತು ಏನು ಅಂತ. ಫುಲ್ ಡೀಟೇಲಾಗೆಲ್ಲ ತೋರ್ಸೋಕೆ ಹೋಗಲ್ಲ, ಎಷ್ಟು ಆಗುತ್ತೆ ಅಷ್ಟು ತೋರಿಸ್ತೀನಿ ಅಷ್ಟೇ. ಇಲ್ಲಿ ರೋಡ್ಸ್ಗೆಲ್ಲ ಎಷ್ಟು ಬೇಕು ಏನು ಅಂತ ಅಂದ್ಬಿಟ್ಟು ಒಂದು ಬ್ಲ್ಯಾಕ್ ಶೀಟನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಎಷ್ಟು ಮಾಡಬೇಕು ಅಂತ. ಇದ್ರ ಮೇಲೆ ಇನ್ನೂ ಒಂದು ಗ್ರೀನ್ ಕಲರ್ ಶೀಟನ್ನು ಪೇಸ್ಟ್ ಮಾಡಬೇಕು. ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಬೇಕು. ಅಂದರೆ ತೋಟದ ಫೀಲ್ ಬರಬೇಕಲ್ಲ, ಹಳ್ಳಿ ಫೀಲ್, ತೋಟದಲ್ಲಿ ಹೇಗಿರುತ್ತೆ ಆ ಥರ ಫೀಲ್ ಬರೋ ಥರ ಮಾಡೋಣ ಅಂತ. ಇಲ್ಲಿ ನೋಡಿ ಹಸು ಶೆಡ್ ಈ ರೀತಿ ರೆಡಿಯಾಗಿದೆ. ಒಂದು ಹೌಸ್ ಕೂಡ ಇತ್ತು, ಮನೆ ಥರ ಒಂದು ಹುಡ್ಡಲ್ಲಿ ಮಾಡಿರುವಂಥದ್ದು, ಆ ಶಾಪಲ್ಲಿತ್ತು, ಅದನ್ನ ಎತ್ಕೊಂಬಂದಿದ್ದೆ. ಅದು ಅಟ್ಲೀಸ್ಟ್ ಏನಾದರೂ ಈ ಫಾರ್ಮ್ ಹೌಸ್ಗಳ ಥರ ಏನಾದರೂ ಯೂಸ್ ಮಾಡೋಕ್ಕಾಗತ್ತಾ ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದೀನಿ. ಫೈನಲಾಗಿ ಹೇಗೆ ಬರುತ್ತೆ ನೋಡೋಣ ಔಟ್ಪುಟ್. ನನಗೆ ತುಂಬ ಟೈಮ್ ಇಲ್ಲ, ನೋಡೋಣ ಮಂಡೇ ಕೊಡಬೇಕು ಇಲ್ಲ ಟ್ಯೂಸ್ಡೇ ಕೊಡಬೇಕು ಅಂತ ಹೇಳಿದ್ದಾರೆ. ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ ಮಾಡೋಕ್ಕೆ.
ಈಗ ಆಲ್ಮೋಸ್ಟ್ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದೆ ಅಷ್ಟೇ, ಇನ್ನೂ ಮುಗ್ದಿಲ್ಲ, ನೋಡ್ಬೋದು.
ಹೋಗ್ ಶೂ ಹಾಕೋಗು. ಇಷ್ಟು ಮಟ್ಟಿಗೆ ಮಾಡಿ ಒಂದಷ್ಟು ಅಂಗಡಿಗಳನ್ನು ಇಟ್ಟಿದ್ದೀವಿ. ಟೈಮ್ ಆಯಿತು ನನ್ನ ಮಗನ ಕ್ರಿಕೆಟ್ ಕ್ಲಾಸ್ಗೆ. ಸ್ಯಾಟರ್ಡೆ ಎಲ್ಲ ಇವತ್ತು ಆಫ್ಟರ್ನೂನು. ಸೊ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದೆ. ಬೆಳಗ್ಗೆ ಚಪಾತಿಗೆ ಸಾಂಬಾರಿತ್ತು, ರಾತ್ರಿ ಸಾಂಬಾರಿಗೆ ಉಪ್ಪಿನಕಾಯಿ ಇಷ್ಟೇ. ಇನ್ನೇನು ಮಾಡೋಕ್ಕೆ ಚಪಾ ಬೀಟ್ರೂಟ್ ಪಲ್ಯ ಮಾಡಿದೆ. ಹಸ್ಬೆಂಡು ಸಾಂಬಾರೇ ಚೆನ್ನಾಗಿರುತ್ತೆ, ಕುಂಬಳಕಾಯಿ ಸಾಂಬಾರು ಮಾಡಿದ್ದು ಅದೇ ಚೆನ್ನಾಗಿರುತ್ತೆ ಅಂತ ಅದನ್ನೇ ತಿನ್ಕೊಂಡಿದ್ರು. ಸೊ ಟಕ ಟಕ ಅಂತ ಇತ್ತು, ಬೀಟ್ರೂಟ್ ಎಲ್ಲ ತುರಿದಿಟ್ಟಿದ್ದೆ. ಸೊ ಅದನ್ನು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡ್ಕೊಂಡಿದ್ದೀನಿ ಹಸ್ಬೆಂಡ್ಗೆ. ಸೊ ತೊಗೊಂಡು ಹೋಗಿ ಮಗನ್ನ ಕ್ರಿಕೆಟ್ ಕ್ಲಾಸ್ ಹತ್ರ ಬಿಟ್ಟು ನಾನು ಶಾಪ್ಗೆ ಹೋಗ್ತೀನಿ. ಅವ್ನು ಸಿಕ್ಸಿಗೆ ಬರ್ತಾನೆ ವಾಪಸ್ಸು, ಅವನ್ನ ಕರ್ಕೊಂಡು ಹಾಗೆ ಮನೆಗೆ ಬರೋದು. ಮತ್ತು ಪ್ರಾಜೆಕ್ಟ್ ಅಡುಗೆ ಮಾಡಬೇಕು ಮತ್ತೆ ರಾತ್ರಿಗೆ. ಬನ್ನಿ ಹೇಗಾಗುತ್ತೆ ಇವತ್ತು. ಫ್ಯಾನ್ ಆಫ್ ಮಾಡು ಒಂದೇ, ಟಿ ವಿ ಆಫ್ ಮಾಡು ಒಂದೇ, ಏನು ಮಾಡ್ಬೇಡ ಚಿನ್ನಿ. ಹಿಂಗೆ ನನ್ನ ಮಗನ ಕತೆ. ಇವತ್ತು ನನ್ನ ಕೆಲಸ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ.
ನಮ್ಮ ಮಮ್ಮಿ ಅಲ್ಲಿ ಇಲ್ಲಿ ಮಾತಾಡ್ತಾ ಇರೋದು, ಅಲ್ಲಿ ರಿಫ್ಲೆಕ್ಷನ್ ಬರ್ತಾ ಇರೋದಷ್ಟೇ. ಕಿತ್ತಾಯ್ತಾ? ಸಾಕು ಸಾಕಾಗೋಗಿದೆಯಂತೆ ಕೆಲಸ.
ಇವತ್ತು ನನ್ನ ಕೆಲಸ ಅಂತೂ ಸಾಕು ಸಾಕಾಗ್ಬಿಟ್ಟಿದೆ ಬೆಳಗ್ಗೆಯಿಂದ.
ಒಂದು ನಿಮಿಷ, ನಿಮ್ಗೇನಾದ್ರು ಡೌಟ್ ಇದ್ದರೆ ಇಲ್ಲಿ ನಮ್ಮ ಮಮ್ಮಿ ಮಾತಾಡ್ತಾ ಇರೋದು, ಅಲ್ಲಿ ರಿಫ್ಲೆಕ್ಷನ್ ಬೀಳ್ತಾ ಇರೋದು. ಹಾಂ, ಮುಂದೆ ಹೇಳಮ್ಮ.
ನನ್ನ ಮಗಂದೇ ಒಂದು ದೊಡ್ಡ ತಲೆನೋವು. ಬೆಳಗ್ಗೆಯಿಂದ ಆ ಪ್ರಾಜೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡು, ಮತ್ತೆ ಹೋಗು, ಶಾಪ್ಗೆ ಹೋಗಿ ಬಂದೆ, ಮತ್ತೆ ಸ್ಟಾರ್ಟ್ ಮಾಡಿದೆ, ಮತ್ತೆ ಕ್ರಿಕೆಟ್ ಕ್ಲಾಸಿಗೆ ಕರ್ಕೊಂಡು ಹೋದೆ, ಮತ್ತೆ ಬಂದು ಸ್ಟಾರ್ಟ್ ಮಾಡಿದೆ. ಹಸ್ಬೆಂಡ್ ಮತ್ತೆ ಫೋನು, ಮದುವೆ ಇದೆ ಹೋಗೋಣ, ನಾನು ಬರಲ್ಲ ಅಂದರೆ ಕೇಳ್ತಾನೆ ಇಲ್ಲ. ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ. ಅವ್ರಿಗೊಬ್ರಿಗೆ ಎಲ್ಲೂ ಹೋಗೋಕ್ಕಾಗಲ್ಲ, ಯಾವುದೋ ಒಬ್ರ ಜೊತೆಗಿರಬೇಕು. ಅದಕ್ಕೆ ನನಗೆ ಬಾ ಬಾ, ನಾನು ಕಾರಲ್ಲೇ ಕೂತಿರ್ತೀನಿ, ಹೋಗ್ಬಿಟ್ಟು ಬನ್ನಿ ಅಂತಂದರೆ ಕೇಳ್ತಾ ಇಲ್ಲ. ಏನು ಮಾಡೋದು, ಡ್ರೆಸ್ ಹಾಕೊಂಡ್ಬಿಡೋಣ ಆತಾಗೆ ಅಂತ ಅಂದ್ಕೊಂಡೆ. ಯಾಕೆ ಸುಮ್ಮನೆ ಮದುವೆಗೆ ಚೆನ್ನಾಗಿರಲ್ಲ ಅಂತ ಸುಮ್ಮನೆ ಸೀರೆ ನನಗೆ ಇದು ನೋಡಿ ಎಷ್ಟು ದೊಡ್ಡದು ಮಾಡಿದ್ದೀನಿ, ಚಿಕ್ಕದು ಮಾಡೋಕೆ ಮೂಡೇ ಇಲ್ಲ ನನಗೆ. ಫಸ್ಟು ನನ್ನ ಮಗನ ಪ್ರಾಜೆಕ್ಟ್ ಮುಗಿಸ್ಬಿಟ್ರೆ ಸಾಕಪ್ಪ ಅನ್ನೋಂಗಿದೆ. ಏನು ಮಾಡಲಿ, ಆಗ್ತಾಯಿಲ್ಲ. ಹೀಗಾಗಿದೆ ನನ್ನ ಮಗನದೊಂದು ಕೆಲಸ. ಡ್ರೆಸ್ ನಾನು ಬೇರೆ ಕೊಟ್ಟು ಬಂದರೆ ಅವನೊಂದು ಬೇರೆ ಹಾಕೊಂಡಿದ್ದಾನೆ. ಅವನಿಗೆ ಅದು ಯಾವ ಡ್ರೆಸ್ ಸೆಟ್ ಆಗುತ್ತೋ ಅದೇನೋ, ಯಾವ್ದಾನ ಒಂದು ಟೀ ಶರ್ಟು ಚಡ್ಡಿ ಕೊಟ್ಬಿಟ್ರೆ ಸಾಕು ಅವನಿಗೆ. ಬ್ಲೇಸರ್ ಕೋಟು ಹಾಕೋತೀಯ ಇಲ್ಲಪ್ಪ?
ಹಾಕೊತೀನಿ.
ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ.
ಅದು
ಚಿಕ್ಕ ಮಗು ಇದ್ದವಾಗಂತೂ ಸೀರಿಯಸ್ ಆಗಿ ಎಷ್ಟು ಚೆನ್ನಾಗಿ ಗೊತ್ತಾ, ಎಲ್ಲ ಮಕ್ಕಳು ಟೋಪಿ ಇಟ್ಕೊಳ್ಳಲ್ಲ, ಸಾಕ್ಸ್ ಇಟ್ಕೊಳ್ಳಲ್ಲ ಅಂತಂದರೆ ನಾನು ಟೋಪಿ ಸಾಕ್ಸ್ ಇಲ್ಲದೆ ನನ್ನ ಮಗನ್ನ ಎಲ್ಲೂ ಕಳಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಹಾಕೋತಾ ಇದ್ದ. ಅದೇನೋ ಹೇಳ್ತಾರಲ್ಲ, ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯಿತು ಅಂತ, ಹಂಗಾಗ್ಬಿಟ್ಟಿದ್ದಾನೆ ಇವಾಗ. ಮೇಕಪ್ ಏನು ತುಂಬ ಮಾಡ್ಕೊಂಡಿಲ್ಲ, ಪ್ರೈಮರು, ಫೌಂಡೇಶನು, ಲಿಪ್ಸ್ಟಿಕ್ಕು, ಕಾಜಲು, ಐಲೈನರ್ ಅಷ್ಟೇನೆ.
ಏನು ಮಾಡೋಕೆ ಐಲೈನರು
ಯಾವ ಕನ್ಸೀಲರು ಅದು ಇದು ಏನೂ ಹಾಕಿಲ್ಲ. ಸಿಂಪಲಾಗಿ ಹಂಗೆ ಮಾಡ್ಕೊಂಡ್ರೆ ಹೆಂಗೆ ಮಾಡಿಕೊಂಡು ಚೆನ್ನಾಗಿರುತ್ತೆ ಅಂತ ಮಾಡ್ಕೋತಾ
ಚೆನ್ನಾಗಿರುತ್ತಮ್ಮ.
ನೋಡೋಣ. ಮದ್ವೆಲಾದರೆ ವ್ಲಾಗ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಆ್ಯಕ್ಚುಲಿ ಮಂಜು ಅವರ ಚಿಕ್ಕಪ್ಪ ದೊಡ್ಡಪ್ಪನ ಮಗನ ಫ್ರೆಂಡ್ದು ನನಗೂ ಕೂಡ ಪರಿಚಯ ಇದ್ದಾರೆ, ಬಟ್ ಅಂದರೂ ಕೂಡ ನೋಡೋಣ, ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸ್ಟಿಕ್ಕರ್ಸ್ ನನಗೆ ಸ್ಟಿಕ್ಕರ್ಸ್ ಯಾರು ಸೆಟ್ ಆಗಲ್ಲ. ವಾಟ್ ಚಿಂಟ, ಸರಿ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲಿ ನೋಡಿ ಎಷ್ಟು ಗುಡ್ಡೆ ಇಕ್ಕಿದಾರಂದರೆ ಸಾಕು ಸಾಕು.
ಸುಮ್ಮನೆ
ನೋಡಿ ಎಷ್ಟು ದೊಡ್ಡ ಗುಡ್ಡೆ ಇಕ್ಕಿದ್ದಾರೆ. ಸ್ಟಾಪ್ ಮಾಡಲಾ? ಒಂದು ನಿಮಿಷ ಲೈವ್ ಆಗಿ ಇಟ್ಕೊ ತೋರಿಸ್ಬಿಡ್ತೀನಿ. ಮಿರರಲ್ಲಿ ಏನಕ್ಕೆ ತೋರಿಸ್ಲಿ? ಆ ಸ್ಟಿಕ್ಕರ್ಗೆ ನಿನ್ನ ಮುಖಗೆ ಒಂಚೂರು ಸೂಟ್ ಆಗ್ತಾ ಇಲ್ಲ. ಇದಂತೂ ಅತ್ಯದ್ಭುತ. ಮೌ ಗೋಲ್ಡನ್ ಸ್ಟಿಕ್ಕರ್ ಇಕ್ಕೋಮ.
ಇಲ್ಲ, ಅಲ್ಲಿದೆ ಬಾಕ್ಸಲ್ಲಿ.
ರೆಡಿಯಾಗಿ ಹಸ್ಬೆಂಡ್ ಕೂಡ ಬಂದರು. ಸೊ ಅವ್ರದ್ದು ಡ್ರೆಸ್ ಎಲ್ಲ ಐರನ್ ಮಾಡಿಕೊಟ್ಟು ರೆಡಿಯಾಗಿ ಹೊರಡ್ವಿ. ಮದುವೆ ಇರೋದು ಎಚ್ ಕ್ರಾಸ್ ಹತ್ರ. ಸ್ವಲ್ಪ ಟೈಮು ತೊಗೊಳುತ್ತೆ ಹೋಗೋಷ್ಟರಲ್ಲಿ, ಹೋಗಿ ಬರಬೇಕು. ನೋಡೋಣ ಬನ್ನಿ ಹೇಗಾಗುತ್ತೆ ಮದುವೆಲಿ. ಆದರೆ ವಿಡಿಯೋ ಮಾಡ್ತೀನಿ, ಆಗಿಲ್ಲ ಅಂದರೆ ನಾನು ವಿಡಿಯೋ ಅಷ್ಟೊಂದು ಮಾಡೋಕ್ಕೆ ಹೋಗಲ್ಲ, ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ. ಮದುವೆ ಚೌಟ್ರಿಗೂ ರೀಚ್ ಆದ್ವಿ. ಸೊ ಈಗ ಊಟ ಮಾಡ್ತಾ ಇದ್ದೀವಿ. ಮೇಲೆ ಏನು ನಾನು ಅಷ್ಟು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಊಟ ಮಾಡ್ತಾ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ.
ಮಗನಿಗೆ ನಿದ್ದೆ. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ ಈಗ. ಈಗ ಬರ್ತಾ ಇದೀವಿ ಮನೆಗೆ. ಆಲ್ಮೋಸ್ಟ್ ಕೋಲಾರೇ ರೀಚ್ ಆದ್ವಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ನನಗೆ ಮದ್ವೆಲಿ ಒಬ್ರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅರ್ಚನಾ ಅಂತ ಏನೋ ಹೇಳಿದ್ರು ಅವ್ರ ಹೆಸರು. ನಾನು ಅಲ್ಲಿ ಏನು ಜಾಸ್ತಿ ವಿಡಿಯೋ ಮಾಡೋಕ್ಕೂ ಹೋಗಿಲ್ಲ, ಅಲ್ಲೆಲ್ಲ ಅಷ್ಟೊಂದು ಪರಿಚಯ ಇಲ್ವಲ್ಲ, ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ ಅಂತ ಅಂದ್ಬಿಟ್ಟು ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಮಗ ಮಲಗಿಬಿಟ್ಟಿದ್ದಾನೆ, ನೋಡ್ಬೋದು. ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಫುಲ್ ಕತ್ಲು ಕತ್ಲು ಅಲ್ವಾ.
ಸೊ ಬರೋಷ್ಟರಲ್ಲಿ ಸ್ಕೂಲ್ ಇನಾಗ್ರೇಷನ್ ನಾಳೆ ಅಂತ ಹೇಳ್ತಿದ್ದಲ್ಲ ಮಗ, ಹೌದು ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಸಖತ್ತಾಗಿ ಕಾಣಿಸ್ತಿತ್ತು ಸ್ಕೂಲ್ ಮಾತ್ರ, ತುಂಬ ಚೆನ್ನಾಗಿ ಅನಿಸ್ತು. ಸೊ ಅದಾದಮೇಲೆ ಹೋಗಿ ಮಲಗಿಬಿಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ ಪ್ರಾಜೆಕ್ಟ್ ವರ್ಕ್. ಬೆಳಿಗ್ಗೆ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ. ಸೊ ತಿಂದು ಮತ್ತು ಹಸ್ಬೆಂಡು ಇದ್ರಲ್ಲ, ಹೇಗೂ ಇಬ್ಬರು ಸೇರ್ಕೊಂಡು ಮಾಡ್ಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಎಲ್ಲ ಫುಲ್ ಕಾರ್ಡ್ಬೋರ್ಡ್ಗೆ ಗ್ರೀನ್ ಕಲರ್ ಶೀಟೆಲ್ಲ ಮೆತ್ತಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಒಂದಷ್ಟು ಥಿಂಗ್ಸ್ನ, ಈ ಹಸು ಶೆಡ್ ಇರ್ಬೋದು, ಮೇಕೆ ಶೆಡ್ಡು ಈ ಥರದನ್ನೆಲ್ಲ. ಸೊ ಇವತ್ತು ಫೆವಿಕಾಲ್ ಹಾಕಿ ನೀಟಾಗಿ ಆ ಗ್ರೀನ್ ಶೀಟ್ ಮೇಲೆ ಈ ಮಣ್ಣನ್ನ, ಪಾಟಲ್ಲಿ ಏನು ಮಣ್ಣು ಸಿಗುತ್ತಲ್ಲ ಅದೇ ಮಣ್ಣನ್ನ ತೊಗೊಂಡು ಬಂದು ಜಲ್ಡಿ ಇಟ್ಕೊಂಡು ಅದನ್ನು ಫುಲ್ಲು ಸ್ಪ್ರೆಡ್ ಮಾಡಿದೆ, ಒಂದು ತೋಟದ ಫೀಲ್ ಬರಲಿ ಅಂತ. ಅದಾದಮೇಲೆ ನೋಡ್ಬೋದು ನೀವು ಈ ರೀತಿ ಎಲ್ಲದನ್ನು ಕೂಡ ಸೆಟ್ ಮಾಡಿದ್ದೀನಿ. ಒಂದು ಜಸ್ಟ್ ಎಲ್ಲ ಇಟ್ಬಿಟ್ಟು ಅವ್ರ ಮ್ಯಾಮ್ಗೆ ಒಂದು ಫೋಟೋ ಕಳಿಸಿದೆ ಫಸ್ಟು, ಓಕೆನಾ, ಓಕೆ ಆದರೆ ಎಲ್ಲದನ್ನು ಸ್ಟಿಕ್ ಮಾಡೋಣ ಅಂತ. ಅದಕ್ಕೆ ಮುಂಚೆ ಏನೂ ಸ್ಟಿಕ್ ಮಾಡಿಲ್ಲ ನಾನು, ತುಂಬ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಕ್ಕೂ ಆಗಿಲ್ಲ, ಫುಲ್ ಮುಣುಗ್ಬಿಟ್ಟಿದ್ದೀವಿ ಪ್ರಾಜೆಕ್ಟಲ್ಲೇ. ಅವ್ರ ಮ್ಯಾಮ್ ಓಕೆ ಸೂಪರಾಗಿದೆ ಅಂತ ಹೇಳಿದ್ರು. ಅದಾದಮೇಲೆ ಪ್ರತಿಯೊಂದನ್ನು ಗ್ಲೂ ಸ್ಟಿಕ್ ತೊಗೊಂಡು ನೀಟಾಗಿ ಸ್ಟಿಕ್ ಮಾಡ್ಕೊಂಡು ಬಂದ್ವಿ. ಸೊ ನೋಡ್ಬೋದು ಹಸು ಶೆಡ್ ಇರ್ಬೋದು, ಕುರಿ ಶೆಡ್ ಇರ್ಬೋದು, ಇದೊಂದು ಫಾರ್ಮ್ ಹೌಸ್ ಥರ ಮಾಡಿದ್ದೀನಿ. ಮತ್ತು ಈ ಪೇಪರ್ ಒಳಗಡೆನೆ ಕ್ಯಾರೆಟು ಈ ಥರದನ್ನೆಲ್ಲ ಮಾಡಿಕೊಂಡು ಕೃಷಿ ಹೊಂಡ ಮತ್ತು ಬಾಳೆ ತೋಟ ಎಲ್ಲ ಮಾಡಿದ್ದೀನಿ.
ಆಲ್ಮೋಸ್ಟ್ ರೆಡಿ ಆಗಿದೆ ಅಂತ ಹೇಳ್ಬೋದು ಪ್ರಾಜೆಕ್ಟು. ನನಗೆ ಡೀಟೇಲಾಗೆಲ್ಲ ಮಾಡೋಕ್ಕಾಗಿಲ್ಲ, ಫುಲ್ ಮಾಡೋದ್ರಲ್ಲೇ ಬ್ಯುಸಿ ಆಗೋದ್ವಿ. ಅಷ್ಟರ ಮಟ್ಟಿಗೆ ಮಾಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ನೀರೆಲ್ಲ ಹಾಕಬೇಕು, ನೇಮ್ದು ಏನಾದರೂ ಬೋರ್ಡ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನೇನಾಗುತ್ತೆ ನೋಡೋಣ ಇನ್ನು. ಸೊ ಅಷ್ಟಕ್ಕೆ ಹಸುದು ಹೌಸ್ ಚೆನ್ನಾಗಿ ಬಂತು, ಅದೊಂದು ಇಷ್ಟ ಆಯಿತು ನನಗೆ. ಮತ್ತು ಮೇಕೆದು ಶೆಡ್ಡು, ಇದೊಂದು ಚಿಕ್ಕದಾಗಿ ಫಾರ್ಮ್ ಹೌಸ್ ಥರ ಮಾಡಿದ್ದೀನಿ. ಇಲ್ಲೆಲ್ಲ ಇದೆಲ್ಲ ಕೋಳಿಗಳು ಏನಾದರೂ ತಿನ್ನೋ ಥರ, ಇಲ್ಲಿ ಹಸುಗಳಿಗೆಲ್ಲ ನೀರು ಕುಡಿಯೋಕ್ಕೆ ಹಿಂಗೆ ಒಂದಷ್ಟು ಮಾಡಿದ್ದೀನಿ. ಏನೇನೋ ಇದೆಲ್ಲ ಕ್ಯಾರೆಟು ಮತ್ತು ಮೂಲಂಗಿ, ಪೊಟ್ಯಾಟೊ ಇದೆಲ್ಲನೂ ಪೇಪರಲ್ಲಿ ಕಟ್ ಮಾಡಿ ಹಾಕಿದೆ. ಅದು ಬಂದು ಬಾಳೆ ತೋಟನ ಮಾಡಿದ್ದೀನಿ. ಇದು ಕೃಷಿ ಹೊಂಡ ಥರ ಮಾಡೋಣ ಅಂತಂದ್ಬಿಟ್ಟು. ಇನ್ನು ಇದಕ್ಕೆಲ್ಲ ನೇಮ್ಸ್ ಎಲ್ಲ ಸ್ಟಿಕ್ ಮಾಡಬೇಕು, ಇನ್ನೆಲ್ಲ ಕೆಲಸ ಇದೆ. ಸಾಕಾಗೋಯ್ತು ನನಗೆ, ಅದು ತಲೆನೋವು ಬಂತು. ಮಾಡೋದು ಕಷ್ಟ ಅನ್ನೋದಕ್ಕಿಂತ ಏನು ಮಾಡೋದು ಅಂತ ಯೋಚನೆ ಮಾಡೋದೇ ಕೆಲಸ ಆಗಿಬಿಡುತ್ತೆ. ಹಿಂಗಾಯಿತು. ಬೆಳಗ್ಗೆ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ, ಅದೇ ಆಯಿತು ಮಧ್ಯಾಹ್ನಕ್ಕೂ. ಈಗ ಕೆಲಸ ಇದೆ, ಶಿಂಕಲ್ ಫುಲ್ ಪಾತ್ರೆ ಇದೆ, ಆ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಬೇಕು. ಅದಾದಮೇಲೆ ನನ್ನ ಮಗ ಇಲ್ಲಿ ಏನು ಮಾಡ್ತಾ ಇದ್ದೀರಾ ಸರ್? ಪನ್ನೀರ್ ಎಲ್ಲ ರೆಡಿ ಮಾಡಿ ಪನ್ನೀರ್ ಕಬಾಬ್ನ ಮಾಡ್ತಾ ಇದ್ದಾನೆ. ಅದು ನೋಡಿಕೊಂಡು ವಿಡಿಯೋ ಮಾಡ್ತಾ ಇದ್ದಾನೆ. ಏನೇನು ಮಾಡಿದ್ರು ಆಗ ನನಗೆ ಹೇಳ್ದ, ನನ್ನ ಕೈಯಲ್ಲಿ ಆಗಲ್ಲ ಸ್ವಾಮಿ, ನನ್ಗೆ ಯಾಕೋ ಒಂದು ಸ್ವಲ್ಪ ಸ್ಟಮಕ್ ಪೇಯ್ನ್ ಆಗ್ತಿತ್ತು ಅಂತಂದೆ. ಏನೋ ಮಾಡ್ತಾರೆ, ಮಾಡಲಿ ಮಾಡಲಿ, ನಮಗೂ ಸ್ವಲ್ಪ ಕೊಡ್ತಾನೆ ತಿನ್ನಕ್ಕೆ. ಸರಿಯಪ್ಪ, ಹಿಂಗಾಯ್ತು ಇವತ್ತಿನ ಡೇ. ಅಯ್ಯೋ, ಸದ್ಯಕ್ಕೆ ನೀನು ನೈಂಟಿ ಪರ್ಸೆಂಟ್ ತಿನ್ನೋ.
ಇಲ್ಲಿ ನನ್ನ ಮಗ ಪನ್ನೀರಿತ್ತು. ಆ್ಯಕ್ಚುಲಿ ನಾನ್ ವೆಜ್ ತಿನ್ನೋಂಗಿಲ್ಲ ಅಲ್ಲ ನಾವು, ಸತ್ಯನಾರಾಯಣ ಪೂಜೆ ಮಾಡಿಸಿರೋದು, ಅದಕ್ಕೆ ಅವನಿಗೆ ಪನ್ನೀರ್ ತಂದು ಇಟ್ಬಿಟ್ಟಿದ್ದೀನಿ ಮನೇಲಿ. ಅವಾಗ ಹೋಗಿ ಮಾಡ್ಕೊಡ್ತೀವಿ. ಇವತ್ತು ಕೇಳ್ದೆ, ನನಗೆ ಸ್ಟ್ರೈನ್ ಆಗಿತ್ತು ತುಂಬ ಇವತ್ತು. ಸೊ ಹೋಗಮ್ಮ ಬೇಡ ಅಂದರೆ ಅವನೇ ಮಾಡ್ತಾಯಿದ್ದಾನೆ. ಕ್ಲಾರಿಟಿ ಸ್ವಲ್ಪ ಕಡಿಮೆ ಇರ್ಬೋದು, ಇದು ಹಳೆ ಫೋನಲ್ಲಿ ಮಾಡಿದೆ. ಆ್ಯಕ್ಚುಲಿ ಅಮ್ಮ ಫೋನ್ ಮಾಡಿದ್ಲು, ಅಮ್ಮ ಹತ್ರ ಮಾತಾಡಿಕೊಂಡು ಹಳೆ ಫೋನಲ್ಲಿ ವೀಡಿಯೋ ಮಾಡಿದೆ, ಅದಕ್ಕೆ ಅದೊಂದು ಸ್ವಲ್ಪ ಒಂಥರ ಡಲ್ಲಾಗಿ ಬಂದಿದೆ. ನಿಜ ಎಷ್ಟು ಚೆನ್ನಾಗಿ ಮಾಡಿದ ಗೊತ್ತಾ, ನನಗೆ ಏನು ಕೂಡ ಮಾಡಿಕೊಟ್ಟಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದ. ಅವನಿಗೆ ತುಂಬ ಇಂಟ್ರೆಸ್ಟ್ ಇದೆ ಅಡುಗೆ ಮಾಡೋದ್ರ ಬಗ್ಗೆ ಎಲ್ಲ. ಈ ಟೀ ಕಾಫಿ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾನೆ ಟೇಸ್ಟಿಯಾಗಿ. ಬಟ್ ಒಂದು ಸ್ವಲ್ಪ ಗಲೀಜು ಮಾಡ್ತಾನೆ, ಅದನ್ನೆಲ್ಲ ಕ್ಲೀನ್ ಮಾಡಲ್ಲ ವಾಪಸ್ಸು, ನನಗೆ ಅದಕ್ಕೆ ಕೋಪ.
ನನ್ನ ಮಗನ ರೆಸಿಪಿ ಕಂಪ್ಲೀಟ್ ಆಯಿತು. ತೋರ್ಸು ಚಿಂಟು. ಇದು ಪನ್ನೀರ್ ಕಬಾಬ್ ಆಗಿಲ್ಲ, ಪನ್ನೀರ್ ಬೋಂಡಾ ಆಗಿದೆ.
ಆದ್ರೂ ಚೆನ್ನಾಗಿ.
ಚೆನ್ನಾಗಿದೆ ಚಿನ್ನಿ, ಅದೇ ಹೇಳ್ತಾ ಇದ್ದೀನಿ. ಪನ್ನೀರ್ನ ಸ್ವಲ್ಪ ಚೆನ್ನಾಗಿ ಕಡಲೆ ಹಿಟ್ಟು ಹಾಕಿ ಬೋಂಡ ಥರ ಮಾಡಿದ್ದಾನೆ. ಬಟ್ ಟೇಸ್ಟ್ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ ಪನ್ನೀರು. ಅಷ್ಟು ಮಾತ್ರ ಮಾಡಿದಾಳ, ಏನು ಒಂದೇ ಒಂದು ಹೆಲ್ಪ್ ಮಾಡಿಲ್ಲ ನಾನು ಸೀರಿಯಸ್ಲಿ. ಬಾಂಡಿ ಒಳಗಡೆ ಎಣ್ಣೆ ಹಾಕಿ ಕೊಟ್ಟೆ ಅಷ್ಟೇ. ಎಣ್ಣೆ ಹಾಕಿ ಏನಾಯ್ತು ಚಿಂಟು, ಇಲ್ಲಿ ನೋಡು, ಕಣ್ಣಿಗೆಲ್ಲ ಎಗರಿಸ್ಕೊಂಡಿದ್ದೆ. ನಾನು ಹೆಂಗಿದ್ದೀನಿ ಪ್ಲೀಸ್ ಇಗ್ನೋರ್ ಮಾಡಿ, ಭಯ ಪಡಬೇಡಿ. ಪ್ರಾಜೆಕ್ಟ್ ಮಾಡ್ಕೊಂಡು ಏನೂ ಸಂಜೆ ಫೇಸ್ ವಾಶ್ ಸಹ ಮಾಡಲಿಲ್ಲ, ತಲೆ ಕೂಡ ಬಾಚಿಲ್ಲ, ಏನು ಮಾಡಿಲ್ಲ ಇವತ್ತು. ಪ್ರಾಜೆಕ್ಟ್ ಒಂದೇ ಕೆಲಸ ಆಗಿದ್ದು. ತಿನ್ನೋಣ, ಹೆಂಗೆ ಮಾಡಿದ್ದಾನೆ ಏನಂತ.
Come on, boys, let's eat it.
ಹೆಂಗಿದೆ ರೀ ಹೇಳಿ, ಚೆನ್ನಾಗಿ ಮಾಡಿದಾನ ಏನು? ಹಲೋ ರೀ.
ಅದು ಅದು.
ಇಷ್ಟೇ ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಒಂದೇ ಒಂದು ಚೂರು ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹೋಗಿ ಬರೋಣ, ಬಾಯ್ ಬಾಯ್.